Back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸಂಡೇ, ಸೊ ಸಂಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಶುರುವಾಗ್ತಾ ಇದೆ. ಸೊ ಇವತ್ತು ಸಂಡೇ ಅಂತ ಅಂದ್ರೇ ನಿಮಗೆ ಗೊತ್ತಿರುತ್ತೆ ಸ್ಪೆಷಲ್ ಇದೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಇವತ್ತು ಒಟ್ಟಿಗೆ ನಾನ್ ವೆಜ್ ಮಾಡಿಬಿಡೋಣ ಮಾರ್ನಿಂಗ್ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಹಸ್ಬೆಂಡ್ ಆಲ್ರೆಡಿ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ ನನಗೆ. ಸೊ ಸ್ವಲ್ಪ ಮೊಟ್ಟೆ ಕೋಳಿ ಸಾಂಬಾರು ಮಾಡೋಣ ಅಂತ ಹೇಳಿ ಎಲ್ಲ ಆಲ್ರೆಡಿ ಕೂಗಿಸ್ಕೊಂಡಿದ್ದಾಗಿದೆ. ಮಸಾಲೆ ಎಲ್ಲನೂ ಹಾಕ್ಬಿಟ್ಟು ಚಿಕನ್ನ ಇವಾಗ ಅದಕ್ಕೆ ಖಾರ ಹಾಕ್ಬೇಕಷ್ಟೇ. ಸೊ ಹಾಗೆ ಕೆಲಸ ಶುರು ಮಾಡ್ತೀನಿ, ವ್ಲಾಗ್ ಕೂಡ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಈ ಡಿಸೈನ್ ಪೆನ್ನಿ ಪಾಸ್ತಾನ ನಾನು ಅಮೆಝಾನಿಂದ ಬೈ ಮಾಡಿದ್ದೀನಿ. ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿದೆ. ಹಾಗೆ ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋದು. No cholesterol, no colour, no maida, no trans fat. So ತುಂಬಾ ಹೆಲ್ದಿ ಆಗಿದೆ. ಹಾಗಾಗಿ ನಾನು ಈ ಒಂದು ಪಾಸ್ತಾನ ಯೂಸ್ ಮಾಡಿಕೊಂಡು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಹಾಗೆ friends, Agaro electric Regal rice ಕುಕ್ಕರ್ನ use ಮಾಡಿಕೊಂಡು ಈ ಒಂದು ಪಾಸ್ತಾ ರೆಸಿಪಿನ ಮಾಡ್ತಾಯಿದ್ದೀನಿ. ಜೊತೆಗೆ ಫ್ರೆಂಡ್ಸ್, ನಾನು ಆಲಿವ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಡಿಸೈನು ಆಲಿವ್ ಆಯಿಲ್, ಇದರಿಂದ ಏನು ಬೆನಿಫಿಟ್ಸ್ ಅಂತ ಕೂಡ ಹೇಳ್ತೀನಿ. ಹಾಗೆ ಫ್ರೆಂಡ್ಸ್, ಈ ಡಿಸೈನು ಆಲಿವ್ ಆಯಿಲ್ ಬಂದು ಮೇಡ್ ಇನ್ ಸ್ಪೇನ್. ಹಾಗೆ ಇದು ಬಂದು ಪ್ರೀಮಿಯಂ ಕ್ವಾಲಿಟಿ ಆಲಿವ್ಸ್ನ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಇದು ಬಂದು seventy five percent of monounsaturated fatty ಆ್ಯಸಿಡಲ್ಲಿ rich ಇದೆ. ಹಾಗೆ ಹೆಲ್ದಿ ಫ್ಯಾಟ್, ಝೀರೋ ಕೊಲೆಸ್ಟ್ರಾಲ್, ಹಾಗೆ ಫ್ರೀ ಟ್ರಾನ್ಸ್ ಫ್ಯಾಟ್ ಕೂಡ, ಹಾಗೆ rich in anti oxidants friends. ಹಾಗೆ ಇವತ್ತು ನಾನು ಪಾಸ್ತಾ ಕೂಡ ರೆಡಿ ಆಗ್ತಾಯಿದೆ. ಇವಾಗ ಆಲಿವ್ ಆಯಿಲ್ನ ಹಾಕಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು, ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಮೊದಲಿಗೆ ಹಾಕ್ಕೊಂಡು ಅದನ್ನು ನಾನು ಸ್ನ್ಯಾಕ್ಸಾಗಿ ಕೂಡ ನಾವು ಇದನ್ನು ಮಾಡ್ಕೋಬೋದು. ಹಾಗೆ ನಾವು you morning breakfast ಕೂಡ ಮಾಡ್ಕೋಬೋದು. ನಾನಿವಾಗ ಜಸ್ಟ್ ಸ್ನ್ಯಾಕ್ಸಾಗಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಟೊಮ್ಯಾಟೊ ಪ್ಯೂರಿ ಮಾಡಿಟ್ಕೊಂಡಿದ್ದೆ. ಟೊಮ್ಯಾಟೊ ಪ್ಯೂರಿ ಜೊತೆಗೆ ನಾನು ಸ್ವಲ್ಪ ಶುಂಠಿ ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಎಸಳು ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಂಡಿದ್ದೆ. ಅದು ಹಾಕೋದ್ರಿಂದ ಟೇಸ್ಟು ಇನ್ನು ಸ್ವಲ್ಪ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಯೆಲ್ಲೋ ಪೌಡರ್ ಆಗಿರ್ಬೋದು, ಪಾಸ್ತಾ ಮಸಾಲ, ಚಿಲ್ಲಿ ಫ್ಲೇಕ್ಸು ಮತ್ತು ಪಿಜ್ಜಾ ಫ್ಲೇಕ್ಸ್ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫೈನಲಿ ನಾನು ಪಾಸ್ತಾನ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇವಾಗ ಪಾಸ್ತಾ ರೆಡಿ ಆಗಿದೆ. ಯೂಶ್ವಲಿ ಫ್ರೆಂಡ್ಸ್, ಸಂಡೇ ಅಂದ ತಕ್ಷಣ ಎಲ್ರಿಗೂ ರಜೆ ಇರುತ್ತೆ. ಬಟ್ ಹೆಣ್ಮಕ್ಳಿಗೆ ರಜಾ ಅಂತೂ ಖಂಡಿತ ಇರೋದಿಲ್ಲ. ಏನಕ್ಕಂದರೆ ಸಂಡೇನೇ ನಮಗೆ ಜಾಸ್ತಿ ಕೆಲಸ ಅಂತ ಹೇಳ್ಬೋದು. ಏನಕ್ಕಂದರೆ ಎಲ್ಲರೂ ಮನೆಯಲ್ಲೇ ಇರ್ತಾರೆ. ಏನಾದರೂ ಅಡುಗೆಗಳು ಡಿಫ್ರೆಂಟಾಗಿರೋದು ಮಾಡಿಕೊಡ್ಬೇಕು ಅನ್ನೋ ಥರ ಇರುತ್ತೆ. ಇಲ್ಲ ನಾನ್ ವೆಜ್ ಅಡುಗೆ ಏನಾದರೂ ಮಾಡೋದಿದ್ದೇ ಇರುತ್ತೆ. ಸೊ ಹಾಗಾಗಿ ನಮಗೂ ಕೂಡ ಅವತ್ತೇ ಕೆಲಸ ಜಾಸ್ತಿ ಹೊರ್ತು ನಮ್ಗೆ ಯಾವತ್ತೂ ರಜಾ ಅನ್ನೋದಿರೋದೇ ಇಲ್ಲ. ಹೆಣ್ಮಕ್ಳಿಗೆ ನಾವೇ ರಜಾ ತೊಗೋಬೇಕಷ್ಟೆ. ಯಾವತ್ತಾದರೂ ಇವತ್ತು ಹೊರಗಡೆ ಹೋಗೋಣ, ಇವತ್ತು ನಮ್ಮ ಕೆಲಸ ಮಾಡೋದಕ್ಕೆ ಸ್ವಲ್ಪ ನಮ್ಗೆ ರೆಸ್ಟ್ ಬೇಕು ಅಂತ ಅಂದ್ಕೊಂಡು, ಅದು ಬಿಟ್ಟರೆ ನಮಗಂತೂ ಯೂಶ್ವಲಿ ಯಾವ ಸಂಡೇ ಆದ್ರೂ, ಮಂಡೇ ಆಗಲಿ ಸಂಡೇ ಆಗಲಿ, ನಾವು ಎವ್ರಿ ಡೇ ನಾವು ಕೆಲಸ ಮಾಡ್ತಾನೇ ಇರಬೇಕು. ಅದರಲ್ಲೂ ಸಂಡೇ ಅಂತ ಹೇಳಿದ್ರೆ ನಮ್ದು ಎಕ್ಸ್ಟ್ರಾ ಕೆಲಸನೇ ಆಗುತ್ತೆ, ಎಲ್ಲರೂ ಮನೆಯಲ್ಲೇ ಇರೋದ್ರಿಂದ ಅಂತ ಹೇಳ್ಬೋದು. ಸೊ ನಾನು ಅದಕ್ಕೆ ಹಸ್ಬೆಂಡ್ಗೆ ಅದೇ ಹೇಳ್ತಾ ಇದ್ದೆ, ಬೆಳಿಗ್ಗೆ ಒಂದು ನಾಷ್ಟಕ್ಕೊಂದು, ಮಧ್ಯಾಹ್ನಕ್ಕೊಂದು, ಸುಮ್ಮನೆ ನಂಗೆ ಮೂರು ಟೈಮು ಅಡುಗೆದೇ ಕೆಲಸ ಆಗ್ಬಿಡುತ್ತಪ್ಪ ನಮಗೆ, ದಯವಿಟ್ಟು ತಂದುಬಿಡಿ, ಇವಾಗಲೇ ಏನಾದರೂ ಮಾಡಿಟ್ಬಿಡ್ತೀನಿ ಅಂತ. ನನಗೆ ಮಾರ್ನಿಂಗ್ ಸ್ವಲ್ಪ ಮಾರ್ನಿಂಗೇ ಮಾಡೋಕ್ಕೆ ಶುರು ಮಾಡೋದ್ರಿಂದ ಸ್ವಲ್ಪ ಅಡುಗೆ ಲೇಟ್ ಆಗೋಯಿತು. ನಾನು ಮುದ್ದೆ ಮಾಡಿಬಿಟ್ವಿ, ಹಂಗಾಗಿ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಸಾಂಬಾರು, ಮುದ್ದೆ, ರೈಸ್ ಅಷ್ಟೇ. ಸೊ ಇವಾಗ ಚಿಕನ್ ಎಲ್ಲ ಆಲ್ರೆಡಿ ಮಸಾಲೆ ಎಲ್ಲ ಹಾಕಿಬಿಟ್ಟು ಕೂಗಿಸ್ಕೊಂಡಿರೋದು. ಮೊಟ್ಟೆ ಕೋಳಿಗಾದರೆ ಏನಂದರೆ ಸ್ವಲ್ಪ ಅದು ಗಟ್ಟಿ ಇರುತ್ತೆ ನಾರ್ಮಲ್ ಬಾಯ್ಲರ್ ಕೋಳಿಗಿನ್ನ. ಸೊ ಹಾಗಾಗಿ ನಾವು ಒಂದೆರಡು ವಿಷಲ್ ಹೊಡೆಸ್ಕೊಳ್ಬೇಕು. ವಿಷಲ್ ಹೊಡೆಸ್ಕೊಂಡು ಆಫ್ ಆದಮೇಲೆ ಅದಕ್ಕೆ ಮಸಾಲೆ ಹಾಕ್ಕೊಳ್ಳೋದು. ಹಾಗೆ ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಮುದ್ದೆಗಿಟ್ಟಿದ್ದೀನಿ. ಈಗ ಆಲ್ರೆಡಿ ಸಾಂಬಾರಿಗೆ ಖಾರ ಎಲ್ಲ ಹಾಕಿದ್ರಿಂದ ಚೆನ್ನಾಗಿ ಅದು ಬೇಯಬೇಕು ಇವಾಗ. ಸೊ ಅದು ಬೇಯೋಷ್ಟ್ರಲ್ಲಿ ಮುದ್ದೆ ಕೂಡ ರೆಡಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮುದ್ದೆಗೆ ಎಲ್ಲ ಹಿಟ್ಟೆಲ್ಲ ಉಯ್ದಿದ್ದಾಗಿದೆ. ಈಗ ಮುದ್ದೆ ಹಾಕಿದ್ಮೇಲೆ ಮುದ್ದೆ ಫ್ರೆಂಡ್ಸ್ ಕೈಗಂಟದಾಗೆ ಚೆನ್ನಾಗಿ ಬೆಂದಿದ್ರೆ ಕೈಗಂಟೋದಿಲ್ಲ, ಮುದ್ದೆ ಚೆನ್ನಾಗಿ ಬರುತ್ತೆ. ಸೊ ಫೈನಲಿ ಅಡುಗೆನೂ ರೆಡಿ ಆಯಿತು, ಮುದ್ದೆ ಎಲ್ಲ ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ತಟ್ಟೆಗೆ ಇವಾಗ ಬಡಿಸ್ಕೊಳ್ತಾ ಇದ್ದೀವಿ ನಾನು, ಹಸ್ಬೆಂಡ್ ಹಾಗೆ ಚಿಂಟು. ಅಂದರೆ ಸ್ವಲ್ಪ ಲೇಟಾಗೋಯಿತು, ಸ್ವಲ್ಪ ಬೇಗ ಆಗಿದ್ದಿದ್ರೆ ಗೀ ರೈಸ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ವಿ. ಸೊ ಅದನ್ನು ಮಧ್ಯಾಹ್ನಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಜಸ್ಟು ಏನಂತ ಹೇಳಿದ್ರೆ ಮುದ್ದೆ ಮಾಡಿಬಿಟ್ಟು ತಟ್ಟೆಗೆ ಬಡಿಸ್ಕೊಳ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ಏನಾದರೂ ನಾನ್ ವೆಜ್ ಸಾಂಬಾರು ಅಂತ ಹೇಳಿದ್ರೆ ಯೂಶ್ವಲಿ ಬೇರೆ ದಿನಕ್ಕಿಂತ ಸ್ವಲ್ಪ ಬೇಗನೆ ಹೊಟ್ಟೆ ಹಸಿತಾ ಇರುತ್ತೆ ಎಲ್ರಿಗೂ. ಹೋಗಿ ಬಂದು ಅದರಲ್ಲೂ ಅಡುಗೆ ಲೇಟಾಗಿಬಿಟ್ರಂತೂ ಮನೇಲೇ ಇರೋದ್ರಿಂದ ಮಕ್ಕಳು ಹೋಗಿ ಬಂದು ಅಡುಗೆ ಆಯಿತಾ ಮಮ್ಮಿ, ಆಯಿತಾ ಮಮ್ಮಿ ಅಂತಿರ್ತಾರೆ. ನಾನು ಸ್ವಲ್ಪ ಸಂಡೇ ಅಲ್ವಾ ಅಂತ ಅಡುಗೆ ಕೂಡ ಮಾಡೋದು ಲೇಟ್ ಮಾಡಿಬಿಟ್ಟೆ, ಏನೂ ಅರ್ಜೆಂಟ್ ಯಾರೂ ಹೊರಗಡೆ ಹೋಗೋದಿಲ್ವಲ್ಲ ಅಂತ ಹೇಳಿ. ಅದಾದ ನಂತರ ನಾನು ಹಸ್ಬೆಂಡ್ ಸ್ವಲ್ಪ ಸಿಟಿ ಕಡೆ ಹೋಗೋಣ ಅಂತ ಹೊರಟ್ವಿ. ಏನಕ್ಕೆ ಅಂತ ಹೇಳಿದ್ರೆ ಚಿಂಟುದು ಅವಳದು ಸ್ಪೆಕ್ಸ್ಗೆ ಲೆನ್ಸ್ ಹಾಕ್ಸೋಣ ಅಂತ ಕೊಟ್ಟಿದ್ವಿ ಹೊಸದು. ಸೊ ಆ ಲೆನ್ಸು ರೆಡಿ ಇದೆ ಅಂತ ಕೆ ಫೋನ್ ಮಾಡಿದ್ವಿ ಅವ್ರಿಗೆ, ಒಂದು ಹಾಫ್ ಆನ್ ಅವರ್ ಬಿಟ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸೊ ಹೋಗ್ಬಿಟ್ಟು ಕಲೆಕ್ಟ್ ಮಾಡ್ಕೊಂಡು ಬಂದುಬಿಡೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಅದಾದಮೇಲೆ ಅಲ್ಲೇ ಮಾರ್ಕೆಟಲ್ಲಿ ಹೂವು ತೊಗೊಳ್ಳೋಣ, ಇನ್ನು ನಾಳೆ ಪೂಜೆಗೆ ಬೇಕು ಅಂತ ಹೇಳ್ಬಿಟ್ಟು ಹೂವು ತೊಗೊಳ್ಳೋಣ ಅಂತ ನಿಲ್ಲಿಸಿದ್ವಿ. ಹೂವು ರೇಟ್ ಕಡಿಮೆ ಆಗಿತ್ತು. ಅಲ್ಲಿಂದ ಬಂದು ಒಂದು ಶೂ ಅಂಗಡಿ ಲೇಸ್ ತೊಗೋಬೇಕಿತ್ತು. ಸೊ ಅಲ್ಲಿಂದ ಬಂದ್ವಿ. ಹಾಗೆ ಮಧ್ಯಾಹ್ನ ಸಿಟಿಯಿಂದ ಬಂದ ತಕ್ಷಣ ಅಲ್ಲಿಂದ ಬಂದು ಗೀ ರೈಸ್ ಕೂಡ ಮಾಡಿದ್ವಿ.
ಹಾಗೆ ಫ್ರೆಂಡ್ಸ್
ಅಷ್ಟರಲ್ಲಿ ಶಿವನು ಕೂಡ ಡ್ಯೂಟಿ ಮುಗಿಸ್ಕೊಂಡು ಬಂದ, ಹಾಗೆ ತನು ಬಂದಿದ್ದ, ಚಿಂಟು ಕೂಡ, ಮೂರು ಜನನೂ ಊಟ ಮಾಡ್ತಾಯಿದ್ರು.
ಫ್ರೆಂಡ್ಸ್ ಈಗ ತಾನೇ ಸಿಟಿಗೆಲ್ಲ ಹೋಗಿ ಬಂದ್ವಿ. ಸಿಟಿಗೆ ಹೋಗಿ ಬಂದು ಹಸ್ಬೆಂಡ್ ಡ್ಯೂಟಿಗೆ ಹೋದರು. ಅವ್ರಿಗೂ ಕೂಡ ಬಾಕ್ಸ್ ಎಲ್ಲ ರೆಡಿ ಮಾಡಿಬಿಟ್ಟು ಅವ್ರನ್ನ ಡ್ಯೂಟಿಗೆ ಕಳಿಸಿದ್ದಾಯಿತು. ಸೊ ಅದೆಲ್ಲ ಆದಮೇಲೆ ಇನ್ನು ನಾವು ಊಟ ಮಾಡಿರಲಿಲ್ಲ, ಮಧ್ಯಾಹ್ನ ಊಟ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಶಿವು ಮತ್ತು ತನು ಅವರು ಬಂದರು, ಜಾಯ್ನ್ ಆಗಿದ್ದಾರೆ. ಸೊ ಎಲ್ಲ ಮೂ ನಂದು ಊಟ ಆಯಿತು, ಇವ್ರು ಮೂರು ಜನ ಇವಾಗ ಕೂತಿದ್ದಾರೆ.
ಎಕ್ಸಾಮ್ ನಡೀತಾ ಇದೆಯಂತೆ ತನುಗಾಗಲೇ ಎಕ್ಸಾಮ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದ್ರ ವಿಚಾರನೇ ಹೇಳ್ತಾ ಇದ್ದಾನೆ ಚಿಂಟುಗೆ, ನನಗೆ ಎಕ್ಸಾಮ್ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂತ. ಮಕ್ಳಿಗೆ ಸೆಪ್ಟೆಂಬರ್ ಅಕ್ಟೋಬರ್ ಬಂತು ಅಂತ ಅಂದರೆ ಸಾಕು, ಮಿಡ್ ಟರ್ಮ್ ಎಕ್ಸಾಮ್ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಆ ಟೆನ್ಷನ್ ಅವರಿಗೆ. ಸಿಗ್ತಾನೆ ಅವ್ರದ್ದು ಕೂಡ ಮಕ್ಳದ್ದು ಎಲ್ಲರದ್ದು ಊಟ ಆಯಿತು, ನಾನು ಕೂತಿದ್ದೆ. ಮತ್ತು ತುಂಬ ಜನ ಕೇಳ್ತಾಯಿದ್ರು ಏನಂದರೆ ನಿಮ್ಮದು ಗೋಲ್ಡಿಗೆ ಎಷ್ಟಾಯಿತು ಅಂತ ಹೇಳ್ಬಿಟ್ಟು. ನಾನು ಹೇಳಿದೆ ಟೂ ಆ್ಯಂಡ್ ಹಾಫ್ ಗ್ರಾಮ್ಸ್ ಅಂತ. ನಾನು ಆ್ಯಕ್ಚುಲಿ ಗೋಲ್ಡ್ಗೆ ಫ್ರೆಂಡ್ಸ್ ಈ ಸಲ ನಾನು ಅಮೌಂಟು ಪೇ ಏನು ಮಾಡಿ ತೊಗೊಳ್ಳಿಲ್ಲ. ನಂದು ಹಳೇದು ಗೋಲ್ಡ್ ಇತ್ತಲ್ಲ, ಸೊ ಹಾಗಾಗಿ ಅದು ಮುರಿದೋಗಿತ್ತು. ಸೊ ಅದನ್ನು ಹಾಕಿಬಿಟ್ಟು ತೊಗೊಂಡಿದ್ದು. ಸೊ ನನಗೆ ಅದು ನೈನ್ ಒನ್ ಸಿಕ್ಸ್ ಆಗಿರೋದ್ರಿಂದ ನನಗೆ ಗೋಲ್ಡ್ಗೆ ಗೋಲ್ಡ್ ತೊಗೊಂಡಿದ್ದಷ್ಟೇ. ಸೊ ನನಗೆ ಎಕ್ಸ್ಟ್ರಾ ಅಮೌಂಟು ಏನು ವೇಸ್ಟೇಜು ಮತ್ತು ಇದೆಲ್ಲ ಇತ್ತು ಅದನ್ನಷ್ಟೇ ಪೇ ಮಾಡಿದ್ದು. ಸೊ ನಾನು ಗೋಲ್ಡ್ ಪ್ರೈಸ್ನ ಗೋಲ್ಡ್ ಇದನ್ನು ಹಾಕಿದಾಗ ಎಷ್ಟು ನೈನ್ ತೌಸಂಡ್ ತ್ರೀ ಹಂಡ್ರೆಡ್ ಏನೋ ಇತ್ತು. ಬಟ್ ಇವಾಗ friends almost nine thousand nine ಹಂಡ್ರೆಡ್ವರೆಗೆ ಬಂದಿದೆ ಪ್ರೈಸು. ಅದಷ್ಟೇ ಅಲ್ಲದೆ ಚಿಂಟುದು ನಾನು ಆಪ್ಟಿಕಲ್ಸ್ಗೆ ಹೋಗಿದ್ದೆ, ಅವಳದು ಸ್ಪೆಕ್ಸ್ನ ಇಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಲೆನ್ಸ್ ಕೊಟ್ಟಿದ್ವಿ ಹಾಕ್ಸೋದಕ್ಕೆ ಅಂತ. ಒಂದು ಕೊಟ್ಟಿದ್ದಾರೆ, ಒಂದು ಗ್ಲಾಸ್ ಕೊಟ್ಟಿಲ್ಲ. ಚಿಂಟುದು ಆ್ಯಕ್ಚುಲಿ ಇದು ಅವಳದು ನ್ಯೂ ಸ್ಪೆಕ್ಸು. ಹಾಗಾಗಿ ಈಸ್ಕೊಂಡು ಬಂದ್ವಿ. ಫಸ್ಟು ಅವ್ರು ಇನ್ನೂ ರೆಡಿ ಇಲ್ಲ ಅಂತ ಹೇಳ್ಬಿಟ್ಟಿದ್ರು. ಆಮೇಲೆ ಮತ್ತೆ ಕಾಲ್ ಮಾಡಿದರು. ಸೊ ಮಾರ್ಕೆಟ್ ಕಡೆ ಹೋಗಿ ಅಷ್ಟರಲ್ಲಿ ಹೂವು ಎಲ್ಲ ತೊಗೊಂಡ್ವಿ, ವಾಪಸ್ ಬಂದ್ಬಿಟ್ವಿ. ಟೈಮ್ ಆಗಿಬಿಡುತ್ತೆ, ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋಗಬೇಕು ಅಂತ ಹೇಳಿದ್ರು. ಈಸ್ಕೊಂಡ್ರೆ ಆಯಿತು ನಾಳೆ ಅಂತ ಅಂದ್ಬಿಟ್ಟು. ಸೊ ಆಮೇಲೆ ಮತ್ತೆ ಅರ್ಧ ದಾರಿಗೆ ಬಂದ್ವಿ, ಅವ್ರು ಕಾಲ್ ಮಾಡಿದರು ಬನ್ನಿ ಅಂತ ಅಂದ್ಬಿಟ್ಟು ಮತ್ತೆ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ. ಹಾಗೆ
ಈ ಕನ್ನಡಿ ನೋಡ್ಕೊಳಂಗ್ ಆಯ್ತದೆ ಮಮ್ಮಿ ರೂಮ್ಗೆ ಹೋಗಿ ಹೋಗಿ.
ಹಾಂ, ಅದು ಅಭ್ಯಾಸ ಆಯ್ತಲ್ಲ. ಅವಳು ಫುಲ್ ಅವಳ ರೂಮ್ನೆಲ್ಲ ಅವಳ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಫ್ರೆಂಡ್ಸ್ ಅವಳದು ರೂಮೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಸೊ ಹಂಗಾಗಿ ಶಿಫ್ಟ್ ಆಗಿಬಿಟ್ಟಿದೆ. ಅವಳ ರೂಮಲ್ಲಿಲ್ಲ ಬೀರು, ಅದು ಮಿರರ್ ಎಲ್ಲ ಕಾಣೋದಕ್ಕೆ, ಅದಕ್ಕೋಸ್ಕರ ಹಂಗಂದ್ರೆ ಹೋಗಿ ಹೋಗಿ ಅಲ್ಲೇ ನೋಡ್ಕೊಳಂಗಾಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಸಂಡೇ ಹೆಂಗೆ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ನೋಡ್ತಾ ನೋಡ್ತಾನೆ ಸಂಜೆ ಆಗೇ ಹೋಯಿತು. ಕಾಲ ಕಳೀತಾ ಎಲ್ಲರ ಜೊತೆ ಮಾತಾಡ್ತಾ ಮನೆ ಕೆಲಸ ಮಾಡ್ತಾ. ಅದಾದಮೇಲೆ ಸ್ವಲ್ಪ ಕೂದಲಿಗೆ ಎಣ್ಣೆ ಹಚ್ಕೊಳ್ಳೋದಿತ್ತು. ಇನ್ನು ನಾಳೆ ತಲೆ ಸ್ನಾನ ಮಾಡೋದ್ರಿಂದ ಇನ್ನು ಕೂದಲಿಗೆ ಎಣ್ಣೆ ಹಚ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಸರಿಗೆ ಹಚ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಹಚ್ಕೊಡು ಅಂತ ಹೇಳ್ತಾಯಿದ್ದೆ. ಸೊ ಅವಳು ನನಗೆ ಅದನ್ನೇ ಕ್ಲೀನಾಗಿ ಎಲ್ಲ ಪಾರ್ಟ್ ಪಾರ್ಟ್ ಮಾಡಿ ಕ್ಲೀನಾಗಿ ಕೂದಲು ಬೇರಿಗೆ ಹಚ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹಚ್ಕೊಡ್ತಾ ಇದ್ದಾಳೆ. ಚೆನ್ನಾಗಿ ಎಣ್ಣೆ ಹಚ್ಚುತ್ತಾಳೆ ಕೂದಲಿಗೆ, ಹಾಗೆ ಚೆನ್ನಾಗಿ ಮಸಾಜ್ ಎಲ್ಲ ಮಾಡಿಕೊಡ್ತಾಳೆ ಅಂತ ಅಂದ್ಬಿಟ್ಟು ನಾನು ಅವಳ ಜೊತೆ ಹಚ್ಚಿಸ್ಕೊಳ್ತಾ ಇದ್ದೆ. ಅವಳು ನಾನು ಪೂರ್ತಿ ವೀಡಿಯೋ ಮಾಡಬೇಡ ಮಮ್ಮಿ, ಪ್ಲೀಸ್ ಮಮ್ಮಿ ತೋರಿಸ್ಬೇಡ ಮಮ್ಮಿ ಅಂತ ಇದ್ಲು. ಹಂಗಾಗಿ ನಾನು ಪೂರ್ತಿ ಅವಳದು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ನನ್ನ ಪಾರ್ಟ್ ಎಷ್ಟಿದೆ ಅಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ಸೊ ಒಂಥರ ಆರಾಮಂತ ಅನ್ನಿಸ್ತು ಅವಳ ಜೊತೆ ಎಣ್ಣೆ ಹಚ್ಚಿಸ್ಕೊಂಡಿದ್ದು. ಕ್ಲೀನಾಗಿ ಬೇರೆ ಹತ್ರ ಎಲ್ಲ ಕೈ ಹಾಕಿ ಚೆನ್ನಾಗಿ ಮಸಾಜ್ ಥರ ಮಾಡ್ತಾಳೆ ಹಂಗೆ. ಹಾಗೆ ಫ್ರೆಂಡ್ಸ್, ಫೈನಲಿ ಎಣ್ಣೆ ಏನೋ ಹಚ್ಚಿಸ್ಕೊಂಡಿದ್ದಾಯಿತು. ಹಾಗೆ ಇವತ್ತಿನ ವ್ಲಾಗ್ನ ನಾನು ಫ್ರೆಂಡ್ಸ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಈ ಒಂದು ಪುಟ್ಟ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.